Hello friends, welcome to SmileTalk Paramedical channel. Friends, K E ವತಿಯಿಂದ ಏನು ಒಂದು ಸ್ಕೆಡ್ಯೂಲ್ ರಿಲೀಸ್ ಮಾಡಿದರು, ಎರಡನೇ ಸುತ್ತಿನ ಕೌನ್ಸ್ಲಿಂಗಿಗೆ ಸಂಬಂಧಿಸಿದಂಥ ಸ್ಕೆಡ್ಯೂಲ್ ರಿಲೀಸ್ ಮಾಡಿದರು. ಅವರ ಪ್ರಕಾರ ಇವತ್ತಿಂದ ನಿಮ್ಮಗಳಿಗೆ ಮತ್ತೆ ಆ ಎರಡನೇ ಸುತ್ತಿನ ಕೌನ್ಸ್ಲಿಂಗ್ ಚಾಯ್ಸ್ಗಳನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಸೀಟ್ ಆ್ಯಡ್ ಡಿಲೀಟ್ ಮಾಡೋದು, ರೀಅರೇಂಜ್ಮೆಂಟ್ ಮಾಡೋದನ್ನು ಕೂಡ ನಾವು ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಸೀಟ್ ಮ್ಯಾಟ್ರಿಕ್ಸನ್ನು ಬಿಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ತಕ್ಕಂತೆ ಈಗ ಏನು ಮಾಡಿದ್ದಾರೆ ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಿ, ತಾತ್ಕಾಲಿಕವಾದಂತಹ ಸೀಟ್ ಮ್ಯಾಟ್ರಿಕ್ಸನ್ನು ಕೂಡ ಲಿಂಕನ್ನು ಅಪ್ಡೇಟ್ ಮಾಡಿರುವಂಥದ್ದು. ಅಭ್ಯರ್ಥಿಗಳೇ, ಕೆ ಇ ವೆಬ್ಸೈಟಿಗೆ ಹೋಗಿ ನೀವು ಈ ಒಂದು ಸೀಟ್ ಮ್ಯಾಟ್ರಿಕ್ಸ್, ಎರಡನೇ ಸುತ್ತಿನಲ್ಲಿ ಯಾರಿಗೆ ಸೀಟ್ ಸಿಕ್ಕಿರಲಿಲ್ಲ ಅವರುಗಳು ಈ ಒಂದು ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿಕೊಂಡು ಏನು ಮಾಡ್ಬೋದು ಅಂತಂದರೆ, ಯಾವ ಕಾಲೇಜುಗಳಲ್ಲಿ ಎಷ್ಟು ಸೀಟ್ ಇದ್ದಾವೆ, ಯಾರಿಗೆ ಸೀಟ್ ಸಿಕ್ಕಿಲ್ಲ ಅಂತ ಅವರಿಗೆ ಮಾತ್ರ ಹೇಳ್ತಾ ಇರುವಂಥದ್ದು. ಅವರುಗಳು ಇಲ್ಲಿ ನೋಡಿ, ಕ್ಲಿಕ್ ಮಾಡಿದರೆ ನಿಮಗೆ lateral entry, P P B S C ಮತ್ತು A H S ಇರ್ಬೋದು, ಎರಡೂ ಕೂಡ ಸೀಟ್ ಮ್ಯಾಟ್ರಿಕ್ಸನ್ನು ಇಲ್ಲಿ ಬಿಟ್ಟಿರುವಂಥದ್ದು. ಅಭ್ಯರ್ಥಿಗಳು ಹೋಗಿ ಯಾವ ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ಗಳಿದ್ದಾವೆ, ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಎಷ್ಟು ಸೀಟ್ ಇದ್ದಾವೆ, ಪ್ರೈವೇಟ್ ಕಾಲೇಜ್ಗಳಲ್ಲಿ ಎಷ್ಟು ಸೀಟ್ ಇದ್ದಾವೆ ಅನ್ನೋ ನೋಡಿಕೊಂಡು ನೀವು ರೀಅರೇಂಜ್ಮೆಂಟ್ ಮಾಡ್ಕೋಬೇಕಾಗತ್ತೆ. ರೀಅರೇಂಜ್ಮೆಂಟ್ ಅಂದರೆ ಹೆಂಗೆ? ಉದಾಹರಣೆಗೆ ನೀವು ಈಗ ಫಸ್ಟ್ ರೌಂಡಲ್ಲಿ ಒಂದರಿಂದ ಹತ್ತು ಕಾಲೇಜ್ ಹಾಕಿದ್ರಿ. ಸೊ ಇದರಲ್ಲಿ ಒಂದನೇ ಕಾಲೇಜಲ್ಲಿ ಯಾವುದು ಸೀಟೇ ಇರಲಿಲ್ಲ, ಇದನ್ನು ರಿಮೂವ್ ಮಾಡಬೇಕಾಗತ್ತೆ. ಸೀಟೇ ಇಲ್ಲ ಅಂದರೆ ರಿಮೂವ್ ಮಾಡಬೇಕು. ಆಮೇಲೆ ಯಾವುದೋ ಹತ್ತನೇ ಹತ್ತನೇ ಕಾಲೇಜಲ್ಲಿ ಭಾಳ ಸೀಟಿದ್ದು, ಅದನ್ನು ನೀವೇನು ಮಾಡಬೇಕು, ಅದನ್ನು ಒಂದನೇಕ್ಕೆ ಒಂದನೇ ನಂಬರ್ಗೆ ತೊಗೊಂಬರ್ಬೇಕಾಗತ್ತೆ. ಈ ರೀತಿ ರೀಅರೇಂಜ್ಮೆಂಟ್ ಮಾಡ್ಬೋದು, ಲಿಂಕ್ ಅಪ್ಡೇಟ್ ಮಾಡ್ಬೋದು. ಅಥವಾ ನೀವು ಹಳೆ ಲಿಂಕಿಗೆ ಹೋಗಿ ಹಳೆ ಲಿಂಕಿಗೆ ಹೋಗಿ ಅಂದರೆ ಏನು ಫಸ್ಟ್ ರೌಂಡಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡಿದ್ರಲ್ಲ, ಅದೇ ಲಿಂಕಿಗೆ ಹೋಗಿ ಆಪ್ಷನ್ ಎಂಟ್ರಿಗಳನ್ನು ಸ್ಟಾ ಅಂದರೆ ಎರಡನೇ ಸುತ್ತಿನ ಕೌನ್ಸ್ಲಿಂಗ್ ಅಪ್ಡೇಟ್ ಆಗಿದೆ, ಚೆಕ್ ಮಾಡ್ಕೊಳ್ರಿ. ಇವಾಗ ಫಸ್ಟ್ ರೌಂಡಲ್ಲಿ ಏನು ಒಂದು ಲಿಂಕ್ ಬಿಟ್ಟಿದ್ರಲ್ಲ, ಇಲ್ಲಿ ನೋಡಿ, ತೋರಿಸಿ ನೋಡ್ರಿ. ಈಗ ಇಲ್ಲಿದೆ ನೋಡ್ರಿ, ಮೊದಲನೇ ಸುತ್ತಿನ ಅಂತಿಮ ಸೀಟು ಹಂಚಿಕೆ ಫಲಿತಾಂಶ ಲಿಂಕ್ ಇದ್ರ ಕೆಳಭಾಗದಲ್ಲಿ ಏನಿದೆಯಪ್ಪ ಅಂತಂದ್ರೆ ನಿಮ್ಗಳಿಗೆ ಲಿಂಕ್ ಸಿಗುತ್ತೆ, ಒಂದು ಆಪ್ಷನ್ ಲಿಂಕ್ ಅಂತ ಹೇಳಿ. ಅದು ಲಿ ನಿಮ್ಗೆ ಇಲ್ಲಿ ಇದೆ. ಅದನ್ನು ನೀವು ಏನು ಮಾಡ್ಬೇಕಂತಂದ್ರೆ ಇಲ್ಲಿ ಉದಾಹರಣೆ ತೋರಿಸ್ತೀನಿ ನೋಡ್ರಿ. ಆಪ್ಷನ್ ಎಂಟ್ರಿ ಲಿಂಕ್ ಅಂತ ಇದೆ ನೋಡ್ರಿ ಇಲ್ಲಿ. ಇದಕ್ಕೆ ಕ್ಲಿಕ್ ಮಾಡಿಕೊಂಡು ನೀವು ಇದಕ್ಕೆ ಕ್ಲಿಕ್ ಮಾಡಿಕೊಂಡು ನೀವೇನು ಮಾಡ್ಬೋದಪ್ಪ ಅಂತಂದರೆ ಟ್ರೈ ಮಾಡಿ ನೋಡ್ರಿ. ಇಲ್ಲಪ್ಪ ಅಂತಂದರೆ ಅವರು ಲಿಂಕ್ ಏನಾದರೂ ಬಿಡ್ತಾರೋ ಬಿಡ್ತಾರೋ, ದೇವರೇ ಹಣೆ ಬಾರದು, ನಿಮ್ಮ ದೇವ್ರು ಕಾಪಾಡ್ಕೋಬೇಕು. ಬಟ್ ಈಗ ಸೀಟ್ ಮ್ಯಾಟ್ರಿಕ್ಸನ್ನು ಅಪ್ಡೇಟ್ ಮಾಡಿದರೆ ಸೀಟ್ ಮ್ಯಾಟ್ರಿಕ್ಸ್ ನೋಡಿಕೊಂಡು ನೀವು ಆಪ್ಷನ್ ಎಂಟ್ರಿಗಳನ್ನು ಮಾಡಿ.